Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗಾಗಿ ನಡೆಯುವಂತಹ ಇಲ್ಲಿ ಆರನೇ ತರಗತಿಯ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ ಆಗಿರಬಹುದು, ಅದರೊಂದಿಗೆ ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಲ್ಲಿ ಈಗಾಗಲೇ ಹಿಂದಿನ ವರ್ಷಗಳಲ್ಲಿ ನಡೆದಂತಹ ಎಕ್ಸಾಮಲ್ಲಿ ಇಲ್ಲಿ ಲಿಂಗಗಳ ಮೇಲೆ ಕೇಳಿದ ಪ್ರಶ್ನೆಗಳು ಯಾವುವು ಮತ್ತು ಆನ್ಸರ್ಗಳನ್ನು ನೋಡ್ತಾ ಹೋಗೋಣ. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಲಿಂಗಗಳ ಅರ್ಥ, ವಿಧಗಳು ಮತ್ತು ಉದಾಹರಣೆಗಳನ್ನು ತಿಳಿಸಿಕೊಟ್ಟಿದ್ದೇನೆ. ಯಾರು ನೋಡಿಲ್ಲ ಇನ್ನು ನೋಡಬಹುದು, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಇರುತ್ತದೆ. ಇನ್ನು ತಾವುಗಳು ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇದ್ದೀನಿ. Okay, let's begin the video. ಇಲ್ಲಿ ಮೊದಲನೇದಾಗಿ ನೋಡ್ಬೋದು, ವಸಂತ ಕಾಲದಲ್ಲಿ ಕೋಗಿಲೆ ಇಂಪಾಗಿ ಕೂಗುತ್ತದೆ ಅಂತಿದೆ. ಹಾಗಾದ್ರೆ ಈ ವಾಕ್ಯದಲ್ಲಿ ಕೋಗಿಲೆ ಪದ ಸೂಚಿಸುವಂತಹ ಲಿಂಗ ಯಾವುದು ಅಂತಿದೆ. ವಸಂತ ಕಾಲದಲ್ಲಿ ಕೋಗಿಲೆ ಇಂಪಾಗಿ ಕೂಗುತ್ತದೆ, ಈ ವಾಕ್ಯದಲ್ಲಿ ಕೋಗಿಲೆ ಎನ್ನುವಂತಹ ಪದ ಇದೆಯಲ್ಲ, ಇದು ಸೂಚಿಸುವ ಲಿಂಗ ಯಾವುದು ಅಂತಿದೆ. ನೋಡ್ಬೋದು, ನಾಲ್ಕು ಇಲ್ಲಿ ಆಪ್ಷನ್ಸ್ಗಳು: ಎ ಸ್ತ್ರೀಲಿಂಗ, ಪು ಬಿ ಏನಿದೆ ಅದು ಪುಲ್ಲಿಂಗ ಆಗಿದೆ, ಸಿ ಅನ್ಯಲಿಂಗ ಹಾಗೂ ಡಿ ನಪುಂಸಕ ಲಿಂಗ. ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಇಲ್ಲಿ ಏನಾದರೂ ಪ್ರಾಣಿಗಳು, ಪಕ್ಷಿಗಳಾಗಿರ್ಬೋದು, ವಸ್ತುಗಳು ಏನು ಬರ್ತಾವಲ್ಲ ಅವೆಲ್ಲವೂ ಕೂಡ ನಪುಂಸಕ ಲಿಂಗದಲ್ಲಿ ಬರುತ್ತೆ. ಸೊ ಇಲ್ಲಿ ಆನ್ಸರ್ ಯಾವುದಾಗುತ್ತೆ ಅಂದರೆ ಇಲ್ಲಿ ಕೋಗಿಲೆ ಎನ್ನುವಂತಹ ಏನು ಪದ ಇದೆಯಲ್ಲ ಅದರ ಆನ್ಸರ್ ಇಲ್ಲಿ ನಪುಂಸಕ ಲಿಂಗ ಆಗುತ್ತದೆ, ಅಂದರೆ ಡಿ ಆಪ್ಷನ್ ಆಗುತ್ತದೆ. ಇನ್ನು ಎರಡನೆಯದಾಗಿ ನೋಡೋಣ, ಆ ಊರಿನಲ್ಲಿ ಪ್ರಸಿದ್ಧ ರಾಜ ಇದ್ದನು, ಗೆರೆ ಎಳೆದ ಪದದ ಲಿಂಗ ಯಾವುದು? ಇಲ್ಲಿ ರಾಜ ಎನ್ನುವಂತಹ ಪದ ತಮಗೆಲ್ಲ ಗೊತ್ತಿರುವ ಹಾಗೆ ಇದು ಪುರುಷವಾಚಕ ಪದವನ್ನು ಸೂಚಿಸುತ್ತದೆ. ಅಂದ್ರೆ ಅದು ಪದ ಏನಿದೆಯಲ್ಲ ಅದು ಗಂಡು ಎಂಬ ಅರ್ಥದಿಂದ ಸೂಚಿಸುವುದರಿಂದಾಗಿ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳಲ್ಲಿ ಪುಲ್ಲಿಂಗ, ಸ್ತ್ರೀಲಿಂಗ, ಸಾಮಾನ್ಯ ಲಿಂಗ ಮತ್ತು ಇಲ್ಲಿ ನಪುಂಸಕ ಲಿಂಗ ಅಂತ ಏನಿದೆಯಲ್ಲ ಇದರಲ್ಲಿ ಅದು ಸರಿಯಾದ ಉತ್ತರ ಯಾವುದಾಗುತ್ತೆ? ಆ ಊರಿನಲ್ಲಿ ಪ್ರಸಿದ್ಧ ರಾಜ ಇದ್ದನು ಅಂತಿದೆಯಲ್ಲ, ರಾಜ ಎನ್ನುವಂತಹ ಪದದ ಇಲ್ಲಿ ಲಿಂಗ ಯಾವುದು ಅಂದ್ರೆ ಇಲ್ಲಿ ಪುಲ್ಲಿಂಗ ಆಗುತ್ತದೆ. ಇದನ್ನು ತಾವು ಗಮನಿಸಿ. ಇನ್ನು ಮೂರನೇದಾಗಿ, ಅವನು ನಿನ್ನೆ ಮನೆಗೆ ಬರಲಿಲ್ಲ, ಇದರಲ್ಲಿ ಅವನು ಪದ ಯಾವ ಲಿಂಗ ಅಂತಿದೆ. ಇದರಲ್ಲಿ ನೋಡ್ಬೋದು ನಾಲ್ಕು ಆಪ್ಷನ್ಸ್ಗಳು: ಎ ಸ್ತ್ರೀಲಿಂಗ, ಬಿ ಪುಲ್ಲಿಂಗ, ಸಿ ಅನ್ಯಲಿಂಗ ಹಾಗೂ ಡಿ ಏನಿದೆ ಅಲ್ಲದು ನಪುಂಸಕ ಲಿಂಗ ಇದೆ. ಇಲ್ಲಿ ಅವನು ಆಗಿರ್ಬೋದು, ಇವನು ಆಗಿರ್ಬೋದು, ಅಥವಾ ಇದು ಒಂದು ಪುರುಷವಾಚಕ ಪದ ಆಗಿರುತ್ತದೆ. ಹಾಗಾಗಿ ಇಲ್ಲಿ ಅವನು ಎನ್ನುವಂತಹ ಪದ ಏನಿದೆಯಲ್ಲ ಇದು ಬಿ ಆಪ್ಷನ್ ಇದೆ ನೋಡಿ, ಇದು ಪುಲ್ಲಿಂಗ, ಇದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನಾಲ್ಕನೆಯದಾಗಿ, ಆ ಜಿಂಕೆಯು ಚೆನ್ನಾಗಿ ಓಡುತ್ತದೆ, ಗೆರೆ ಎಳೆದ ಪದದ ಲಿಂಗ ಯಾವುದು? ಇಲ್ಲಿ ಆಪ್ಷನ್ಸ್ಗಳು ನೋಡ್ತಾ ಹೋಗಿ. ಇಲ್ಲಿ ಎ ನಪುಂಸಕ ಲಿಂಗ, ಬಿ ಸ್ತ್ರೀಲಿಂಗ, ಸಿ ಪುಲ್ಲಿಂಗ, ಡಿ ಅನ್ಯಲಿಂಗ.
ನಾನು ಆಗಲೇ ಹೇಳಿದೆ, ಇಲ್ಲಿ ಮೊದಲನೇ ಪ್ರಶ್ನೆಯಲ್ಲೇ ಕೊಟ್ಟಿದ್ದೇನೆ, ಪ್ರಾಣಿಗಳಾಗಿರ್ಬೋದು ಪಕ್ಷಿಗಳಾಗಿರ್ಬೋದು ಅವೆಲ್ಲವೂ ಕೂಡ ಇಲ್ಲಿ ನಪುಂಸಕ ಲಿಂಗದಲ್ಲಿ ಬರುತ್ತವೆ. ಸೊ ಇಲ್ಲಿ ಎ ಆಪ್ಷನ್ ಇದೆಯಲ್ಲ, ಅದು ನಪುಂಸಕ ಲಿಂಗ. ಸೊ ಇದು ಏನು, ಇದು ಸರಿಯಾದ ಉತ್ತರ ಆಗುತ್ತದೆ. ಇಲ್ಲಿ ನಾವು ಕೇವಲ ಗಂಡು ಎಂಬ ಅಥವಾ ಅದು ಒಬ್ಬ ವ್ಯಕ್ತಿ ಅಥವಾ ಅದೊಂದು ಪುರುಷವಾಚಕ ಪದ ಆಗಿದ್ರೆ ಮಾತ್ರ ಅದನ್ನು ನಾವು ಪುಲ್ಲಿಂಗ ಅಂತ ತಗೊಳ್ತೀವಿ. ಇಲ್ಲಿ ಸ್ತ್ರೀವಾಚಕ ಅಥವಾ ಅದೊಂದು ಹೆಣ್ಣು ಎಂಬ ಅರ್ಥದಿಂದ ಬಳಕೆಯಾಗುವಂತಹ ಪದಗಳನ್ನು ಸ್ತ್ರೀಲಿಂಗ ಅಂತ ತೆಗೆದುಕೊಳ್ತೀವಿ. ಉಳಿದೆಲ್ಲವೂ ಕೂಡ ನಪುಂಸಕ ಲಿಂಗದಲ್ಲಿ ಬರುತ್ತವೆ. ಸೊ ಇಲ್ಲಿ ಪ್ರಾ ಅದೊಂದು ಜಿಂಕೆ ಎನ್ನುವಂತಹ ಪ್ರಾಣಿ ಇದ್ರೂ ಕೂಡ ಅದನ್ನು ನಾವಿಲ್ಲಿ ನಪುಂಸಕ ಲಿಂಗದಲ್ಲಿ ತೆಗೆದುಕೊಳ್ಬೇಕು. ಎ ಆಪ್ಷನ್ ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಐದನೇ ಪ್ರಶ್ನೆ ನೋಡಿ, ಇಲ್ಲಿ ಅಣ್ಣ ತಮ್ಮಂದಿರು ಇದರ ಸ್ತ್ರೀಲಿಂಗ ರೂಪ. ಎ ಅಣ್ಣ ಅಕ್ಕಂದಿರು, ಬಿ ಅಣ್ಣ ತಮ್ಮರು, ಸಿ ಅಕ್ಕ ತಂಗಿಯರು ಮತ್ತು ಇಲ್ಲಿ ಡಿ ಆಪ್ಷನ್ ಅಕ್ಕ ತಂಗಿ. ಸೊ ಸರಿಯಾದ ಉತ್ತರ ಯಾವುದಾಯಿತು ಇಲ್ಲಿ? ಅಣ್ಣ ತಮ್ಮಂದಿರು ಇದರ ಸ್ತ್ರೀಲಿಂಗ ರೂಪ. ಇಲ್ಲಿ ಅಕ್ಕ ತಂಗಿಯರು ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇಲ್ಲಿ ಅಣ್ಣ ಅಣ್ಣ ತಮ್ಮಂದಿರು ಅಂತಿದೆಯಲ್ಲ, ಅಣ್ಣದ ಜಾಗದಲ್ಲಿ ಅಕ್ಕ, ತಮ್ಮಂದಿರು ಜಾಗದಲ್ಲಿ ತಂಗಿಯರು, ಅಕ್ಕ ತಂಗಿಯರು, ಈ ರೀತಿಯಾಗಿ ಇದು ಉತ್ತರ ಬಳಕೆಯಾಗುತ್ತದೆ. ಸೊ ಇಲ್ಲಿ ತಾವುಗಳು ನೆನಪಿಟ್ಕೊಂಡ್ಬಿಡಿ, ಪುರುಷವಾಚಕ ಪದಗಳಿದ್ರೆ ಪುಲ್ಲಿಂಗ, ಸ್ತ್ರೀವಾಚಕ ಪದಗಳು ಬಂದರೆ ಸ್ತ್ರೀಲಿಂಗ, ಉಳಿದೆಲ್ಲವೂ ಕೂಡ ಅದು ನಪುಂಸಕ ಲಿಂಗದಲ್ಲಿ ಬಳಕೆಯಾಗುತ್ತವೆ.